ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸದಾನಂದ ಮಾಸ್ತರ್ ಭೈರಿದೇವರಕೊಪ್ಪ. ಇವತ್ತಿನ ವಿಶೇಷ ಸಂದರ್ಶನ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಉಣಕಲ್ ಗ್ರಾಮದ ಖ್ಯಾತ ಭಜನಾ ಹಾಗೂ ಜಾನಪದ ಗಾಯಕರು ಭೀಮಸಿಂಗ್ ಹಜೇರಿ ಅವರೊಂದಿಗೆ. ಭೀಮಸೇರ, ಈಗ ನೀವು ಮೂಲ ಉಣಕಲ್ ಗ್ರಾಮನ ಅಥವಾ ಬೇರೆ ಊರಿತ್ತು?
ಹಾಂ. ಇಲ್ಲ ಸರ್, ನಮ್ಮದು ಉಣಕಲ್ ಗ್ರಾಮನ.
ಮೂಲ ಅಜ್ಜರ ಕಾಲದಿಂದ ಉಣಕಲ್ಲ.
ಹೌದು. ಹೌದು ಹೌದು.
ಓಕೆ. ಹಾಂ ಹಾಂ. ಈಗ ಅಪ್ಪಾರ ಅಂತಂದ್ರೆ ಎಷ್ಟು ಮಂದಿ ರೀ?
ನಮ್ದು ಅಪ್ಪಾರ ಅಂತಂದ್ರೆ ಐದು ಮಂದಿ ರೀ.
ಐದು ಮಂದಿನೂ ಉಣಕಲ್ಲಾಗ ಇರ್ತಾರೆ.
ಉಣಕಲಾಗ ಇದ್ರು.
ಹಾಂ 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 ಹಾಂ. ಈಗ ಅಪ್ಪಾರ ಮೂಲ ಏನು ವೃತ್ತಿ ಮಾಡ್ಕೊಂತ ಬಂದರು?
ಅವ್ರದ್ದು ಬಡಿಯರ್ ಕೆಲಸ ಮಾಡ್ತಿದ್ರು ರೀ.
ಓ ಹೋ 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 ಹೋ. ಅಂದ್ರೆ ಬಡಿಗೆ ಮೊದಲಿಂದನೇ ಮೊದಲಿಂದ.
ಬಡಿತನ, ಹಾಂ, ಬಡಿತನನ ಮಾಡ್ಕೊತ ಬಂತಿದ್ರು.
ಹಾಂ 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 ಹಾಂ. ಅವರು ಏನರ ನಿಮ್ಮ ಮನೆಯೊಳಗೆ ಈ ಕಲಿಯೋದು ಏನಾರ ಹವ್ಯಾಸ ಇತ್ತ?
ಅವರು ಭಜನೆ ಒಳಗೆ ತಪ್ಪಡಿ ಅಂತ ಬಾರಿಸ್ಕೊಂತ ಬಂದಿದ್ರು ರೀ.
ಹಾಂ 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 ಹಾಂ.
ಪೆಟ್ಟಿಗೆನೂ ಬಾರಿಸ್ತಿದ್ರು.
ಎಲ್ಲಿ ಅಲ್ಲಿ ಹೊರಗೆ ಎಲ್ಲಿ ಮಾಡ್ತಿದ್ರು ಭಜನ?
ಅವರು ಉಣಕಲ್ ಸಿದ್ದಪ್ಪನ ಗುಡಿಯಾಗ ಮಾಡ್ತಿದ್ರು ರೀ, ಮ್ಯಾಲಿನ ಮಠದಾಗ.
ಓ ಹೋ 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 ಓ ಹೋ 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 ಹೋ. ಅವಾಗಿಂದನೇ ಒಟ್ಟು ಅವ್ರಿಗೆ ಹವ್ಯಾಸ ಐತೆ, ಹವ್ಯಾಸ ಐತೆ.
ಹಾಂ, ಅವ್ರಿಗೆ ಹವ್ಯಾಸ ಐತಿ.
ಈಗ ನಿಮಗೆ ಹೆಂಗೆ ಇದ್ರಾಗ ಆಸಕ್ತಿ ಬಂತ?
ನಮಗೆ ನೋಡ್ರಿ, ನಾವು ಹಂಗೆ ಉಡಾತನ ಮಾಡ್ಕೊತ ಸಾಲಿ ಬಿಡೋದು, ಈ ಥರ ನಾವು ಏನ್ರ ಈಗ ಒಂದು ಕಲೆ ಉಳಿಸ್ಬೇಕಂತೇಳಿ ನಮ್ಮ ಮನಸ್ನ್ಯಾಗ ಹೊಕ್ಕ ಭಜನೆ ಮಾಡ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ. ಕರೆಕ್ಟ್. ಹಾಂ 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 ಹಾಂ. ಕರೆಕ್ಟ್ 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 ಕರೆಕ್ಟ್.
ಬಸವನ ಗುಡಿಯಾಗ ಒಂದು ಭಜನೆ ಮಾಡ್ತಿದ್ರು.
ಹಾಂ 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 ಹಾಂ
ನಮಗೆ ಸೌಂಡ್ ಕೇಳಿದ ಕೂಡ್ಲೆ ಅಂತಂದ್ರೆ ಅಲ್ಲಿ ನಾವು ಹೋಗಿ ಕುಂದ್ರಬೇಕು, ನಮಗೂ ಒಂಥರ ಭಜನೆ ಮಾಡ್ಬೇಕು ಅನ್ನೋ ಮನಸ್ನ್ಯಾಗ ಬಂತ್ರಿ.
ಹಾಂ. ಮಾಡ್ಬೇಕು. ಹಾಂ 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 ಹಾಂ. Correct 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 correct.
ನಾವು ಹೋಗಿ ಕುಂದ್ ಕೂಡ್ಲೆ ಅಂತಾರ ದೊಡ್ಡ ದೊಡ್ಡವ್ರು ಎಬ್ಬಿಸಿ ಕಳಿಸ್ಬಿಡೋರ್ರಿ.
ಹಾಂ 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 ಹಾಂ.
ಹಾಂ, ಅಂದ್ರೆ ಹೋಗ್ಲಿ ಸಣ್ಣ ಸಣ್ಣ ಹೋದಿರಿ ನೀವು ಅನ್ಕೊಂತ ಎಬ್ಸಿ ಕಳಿಸ್ತಿದ್ರಿ. ಆದ್ರೂ ನಾವು ಬಿಡ್ತಿದ್ದಿಲ್ರಿ.
ಕರೆಕ್ಟ್ ಕರೆಕ್ಟ್. ಹಾಂ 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 ಹಾಂ
ಭಜನಾಕ ಕುಂದ್ರ ಬೇಕಾ, ನಾವು ಕಲಿಯಬೇಕಾ ಅಂತ ಮನಸ್ನ್ಯಾಗ ಒಂದ್ ಬಂದ ಭಜನಾಕ ಕುಂದಿರ್ತಿದ್ದೀವಿ ರೀ ಹೋಗಿ.
ಹಾಂ. ಕರೆಕ್ಟ್ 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 ಕರೆಕ್ಟ್. ಅಂದ್ರೆ ಈಗ ನೀವು ಸ್ಕೂಲ್ಗೆ ಎಲ್ಲಿ ಮಟ್ಟ ಕಲ್ತೀರಿ?
ನಮ್ದು ಏಳನೇ ತಮಟ ಆಗೈತ್ರಿ.
ಇವನಂತ. ಹಾಂ ಹಾಂ.
ಹಾಂ ಹಾಂ, ಆವಾಗನ ಭಜನಾ ಆಸಕ್ತಿ ನಮ್ಗೆ ಐತ್ರಿ.
ಅಂದ್ರೆ ಸ್ಕೂಲ್ಗೆ ಹೋಗೋ ಟೈಮ್ನಾಗ ಅವಾಗ ನೀವು ಭಜನೆ ಆಸಕ್ತಿ ಐತೆ. ಓಹೋ ಹೋ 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 ಹೋ.
ಹಾಂ,
ಅಂದ್ರೆ ಈಗ ನೀವು ಕಲಿಬೇಕಾದ್ರೆ ಯಾವ ಗುಡಿಯಾಗ ಮಾಡ್ತಿದ್ರಿ ಭಜನ?
ಮೊದಲ ಉಳಿ ಬಸವನ ಗುಡಿಯಾಗ ಮಾಡ್ತಿದ್ರಿ, ದುರ್ಗದೋಣಿ ಒಳಗೆ.
ಎಲ್ರಿ? ಅಲ್ಲಿ ಉಣ್ಕಲ್ ದುರ್ಗಧ್ವನಿ, ಉಣ್ಕಲ್ಲಾಗ ದುರ್ಗಧ್ವನಿ.
ಹ್ಞೂ, ಉಣ್ಕಲ ದುರ್ಗದೋಣಿ ಒಳಗೆ ಬಸವನ ಗುಡಿಯಾಗ ಕೋಟಿ ಬಸ್ಸು ಅಂತೇಳಿ ಮಾಸ್ತರ್ ರೀ.
ಹಾಂ ಹಾಂ ಹಾಂ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ
ಅವರು ನಮಗೆ ತಿಳುವಳಿಕೆ ಪ್ರಕಾರ ಕೋಟಿ ಬಸ್ಸು ಅಂತೇಳಿ ಅವರು ಭಜನಾ ಮಾಡ್ತಿದ್ರಿ ಅವರಲ್ಲಿ.
ಹಾಂ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ.
ಅವ್ರು ಭಜನಾ ಆಡುವ ಹೊತ್ನ್ಯಾಗ ನಾವು ಹೋಗಿದ್ದೀವಿ ರೀ.
ಓ ಹೋ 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 ಹೋ.
ತಾಳ ಹಾಕೋ ಮುಂದೆ ತಾಳ ಕಲೀಲಿಲ್ಲ ಅಂತ ಹೇಳಿದ್ರೆ ತಾಳ ತೊಗೊಂಡು ಹೋಗಿದ್ದು, ಒಟ್ಟು ಕಲೀಲಿ ಇವ್ರ ಅಂತ ಅನ್ನೋದು ಒಂದು ಒಂದು ಭಾಳ ನಮಗೆ ಅವ್ರು ಭಜನಾಗ ಹುರುಪ್ ಕೊಟ್ಟಿದ್ದ ಕೋಟಿ ಬಸ್ಸುಲಿಂದ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. Correct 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 correct. Bus ಓಕೆ. ಹಾಂ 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 ಅಡ್ಡಿಲ್ಲ.
ಹಾಂ,
ಬಟ್ ಅಲ್ಲೇ ನೀವು ತಾಳ ಹಾಕೋದು ಒಟ್ಟು ಸ್ವಲ್ಪ ಮೂಲ ಅಲ್ಲಿ ಬುನಾದಿ ಅಲ್ಲೇ ಆಗೈತೆ.
ಹಾ, ಅಲ್ಲೇ ಆಗೈತ್ರಿ.
ಹಾ ಹಾ
ಅವಾಗ ನಾವು ತಾಳ ಹಿಡ್ಕೊಂತ ತಾಳ ಬಾರ್ಸ್ಕೊಂತ ಬರೀ ತಾಳ ಅಷ್ಟ ಬಾರಿಸ್ತಿದ್ದೆ ರೀ.
ಹ್ಮ್ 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 Correct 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 correct.
ಮತ್ತು ಉಣಕಲ್ ಸಿದ್ದಪ್ಪನ ಗುಡಿಯಾಗ ಶೀನು ಅಂತೇಳಿ ಭಜನಾ ಮಾಡ್ತಿದ್ದಾರೆ.
ಹಾ correct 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 correct.
ಹ್ಞೂ, Srinivasa Bhavani ಅಂತೇಳಿ ಭಜನಾಕ ಅಲ್ಲಿ ಬಂದ್ರಿ ಅವ್ರ.
Srinivas Bhavani Bhavani. ಹಾ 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 ಹಾ
ಅಲ್ಲಿಂದ ನಾವು ಏನು ಮಾಡತ್ತೀವಿ, ನಾವು ಸಿದ್ದಪ್ಪನ ಗುಡಿಗೆ ಹೋಗಿ ಮಾಡ್ಬೇಕು ಅಂತೇಳಿ ನಮ್ಗೆ ಬಿಡ್ತಿದ್ದಿಲ್ಲ ನಮ್ಮ ಅಪ್ಪಾರ.
ಹ್ಮ್ ಹಾ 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 ಓಹೋ ಹೋ ಹೋ.
ಊರೋಡ್ ದಾಟಿ ಹೋಗ್ಬೇಕು ಅಲ್ಲಿ ಇವ್ರು ಅಂತೇಳಿ ಬೈತಿದ್ದರಿ ನಮ್ಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ ಹಾ ಹಾ
ಆದ್ರೂ ನಾವು ಬಿಡ್ತಿದ್ದಿಲ್ಲ, ಹೆಂಗಾರ ಕಣ್ ತಪ್ಪಿಸಿ ಹೋಗಿದ್ದೀವಿ ರೀ.
ಬರೋಬ್ಬರಿ.
ಹೋಗಿ ಭಜನಾ ಮಾಡೋದು, ಅಲ್ಲಿ ತಾಳ ಬರ್ಸ್ಕೊಂತ ಒಟ್ಟು ಹಂಗ ಡಗ್ಗ ಬಾರ್ಸಿದೆ ನಾ.
ಹ್ಮ್ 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 ಕರೆಕ್ಟ್ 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 correct.
ಹ್ಞೂ, ಒಂದು ಹಿಂದೆ ಇದಕ್ಕೆ ಮಂಗಳಾರತಿಗೆ ಡಗ್ಗ ಬಾರ್ಸಿದೆ ರೀ ಮೊದಲು ರೀ.
ಹಾ ಹಾ ಮೊದಲ. ಕರೆಕ್ಟ್ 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 ಕರೆಕ್ಟ್.
ಅಲ್ಲಿಂದ ಅವ್ರು ಏನು ಮಾಡತ್ರ, ಇವ್ ಡಗ್ಗ ಬಾರಿಸ್ತಾನ ಇವ, ಇವ್ ಡಗ್ಗನ ಬಾರ್ಸಾಕ್ ಕೊಡ್ಬೇಕು ಇವಂಗ ಅಂತಂದು ಡಗ್ಗ ಬಾರ್ಸಾಕ್ ಚಲೋ ಮಾಡಿದ್ರಿ, ನಾವು ಚಲೋ ಮಾಡಿದೇರಿ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ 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 ಆಮೇಲೆ ಈಗ ನೀವು ಅಲ್ಲಿ ಉಣಕಲ್ಲಾಗ ಅಷ್ಟೇ ಬರ್ಸ್ತಿದ್ರು ಡಗ್ಗ ಅಥವಾ ಬೇರೆ ಟೀಮ್ದಾಗ ಹೋಗಿ ಮಾಡ್ತಿದ್ರೆ?
ಹ್ಞೂ, ಇಲ್ರಿ, ನಾವು ಇಲ್ಲಿ ಕಲ್ತಿದ್ದು ಫಸ್ಟ್ ಸಿದ್ದಪ್ಪನ ಗುಡಿಯಾಗ ರೀ.
ಗುಡಿಯಾಗ. ಹಾ ಹಾ ಹಾ
ಅವಾಗೆಲ್ಲ ನಾವು ಸಿನು ಒಂದಿಷ್ಟ ಬೈಟಕಿ ಭಜನಾನು ಮಾಡಿದ.
ಕರೆಕ್ಟ್ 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 ಕರೆಕ್ಟ್.
ಅವಾಗ ನಾನು ಡಗ್ಗ ಬಾರ್ಸಿದೆ ರೀ ಅದ್ರೊಳಗೆ.
ಬರಾಬರಿ.
ಅವಾಗ ಬಾರ್ಸ್ಕೊಂತ ಬಾರ್ಸ್ಕೊಂತ ಕರಡಿ ರಮೇಶ್ ಅನ್ನಾರ, ಕುನ್ನೂರ್ ರಮೇಶ್ ಅನ್ನಾರ ಅಂತ ಇದ್ರ.
ಹಾ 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 ಕರೆಕ್ಟ್.
ಅವ್ರೇನ್ ಮಾಡಿದ್ರ, ಇವ ಹಿಂಗ್ ಮಾಡಿದ್ರ ಇದನ್ನ ಆಗುಲ್ಲ, ಬೈಟಕ್ಕಿ ಭಜನಾಕ ಅವ್ನ್ ಕರ್ಕೊಂಡು ಹೋಗ್ಬೇಕಂತೇಳಿ ಅಂತೇಳಿ ನಮ್ಗೆಲ್ಲ ಫೋನ್ಯಾಗ ಮಾತಾಡಿ ಚಿಕ್ಕಮಳ್ಳಿ ಮಾರುತಿ ಮಾಸ್ತರನ್ ಕಡೆ ನಮ್ಗೆ ಬಿಟ್ರಿ ಅವ್ರು.
ಹಾ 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 ಹೋ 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 ಕರೆಕ್ಟ್ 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 ಕರೆಕ್ಟ್. ಓ ಹೋ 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 ಅವಾಗ ನಿಮ್ಮ ಉಣಕಲ್ಲ ಭಜನಾ ಟೀಮ್ ಅಂದ್ರೆ ಭಾಳ ಅಗ್ದಿ ಮೆಟ್ಟಿತ್ತ.
ಹ್ಞೂ, ಹೌದು ಹೌದು ಹೌದ್ರಿ
ಹಂಗ ಹಿಮ್ಮೇಳ ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ ಕುದುರೆ ಕುದುರೆ ಒಂಥರ ಕುದುರೆ ಓಟ ಇದ್ದಂಗೆ.
ಹೌದ್ರಿ. ನಮ್ ಅಂದ್ರ ನಮ್ಮ ವಯಸ್ಸಿನವ್ರು ಎಲ್ಲಾರು ಆಗಿಬಿಟ್ಟಿವ್ರಿ ಅವಾಗ.
ಹಾ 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 ಹಾ
ಅವಾಗ ನಾವೇನ್ ಮಾಡತ್ತೀವ್ರಿ, ನಾಟಕ ಬರ್ಸತ್ನಿ ಅಂತಂದ್ರ ತಾಳಾಕ ಒಂದ್ ನಮ್ಮಂತ ದೋಸ್ತುಗಳ ತಾಳ ಕುಂತ್ರ, ಹಾ, ಒಂದ ವಾರಿಗಿನವ್ರ, ಅವನು ಸೀನು ನಮ್ಮ ವಯಸ್ಸಿನವನ ಅದಾರೆ.
ಕರೆಕ್ಟ್. ಒಂದ ಒಂದ ವಾರ್ಗಿನಾರ ಎಲ್ಲರೂ. ಹಾ ಹಾ ಕರೆಕ್ಟ್ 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 ಕರೆಕ್ಟ್.
ಏನಾಗ್ಬಿಡ್ತದ ನೋಡೋರಿಗೆ ಒಂಥರ ಚಂದ ಅನಸ್ತೈತ್ರಿ.
ಚಂದ ಅನಿಸ್ತೈತೆ ಒಂದ ವಾರಿಗೆ. ಬರಾಬರಿ ಬರಾಬರಿ ಬರಿ.
ಹ್ಮ್
ಆ ಬಿಂಸಿ, ಈಗ ನೀವು ಡಗ್ಗ ಯಾವ್ಯಾವ ತಂಡದೊಳಗೆ ಬರ್ಸಿರಿ?
ಹಾಂ ಹಾಂ ಮೊದಲು ನಾನು ಚಿಕ್ಕ ಮಾರುತಿ ಹುಡುಕು ಬರ್ಸೇನ್ರಿ.
ಹ್ಮ್ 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 ಹ್ಮ್
ಅವ್ರ ಕುಟುಕ ಹಲ್ವಾರು ಒಂದು ಎಂಬತ್ತು ಭಜನೆ ಬರ್ಸೇನ್ರಿ.
ಓಹೋ ಹೋ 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 ಹೋ
ಆಮ್ಯಾಗ ಬಾರ್ಸ್ಕೊಂತ ಬಾರ್ಸ್ಕೊಂತ ಲಮಾಣಿ ಚಂದ್ರು ಮಾಸ್ತರು, ಬಾಪ ಹಾಂ ಬಾಪ ನೀನು ನಮ್ಮ ನಮ್ಮ ಒಂದು ಭಜನೆ ಕೊಂಡು ಮಾಡಿಕೊಡು ಅಂತ ಹೇಳಿದಾರೆ.
ಅವ್ರ ಕಡೆನೂ. ಹಾ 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 ಬರಾಬರಿ ಬರಾಬರಿ.
ಅವಂದು ಭಜನೆ ಮಾಡಿಕೊಟ್ಟನ್ರಿ.
ಮತ್ತೆ
ಮತ್ತು ದ್ಯಾಮಕೊಂಡ್ ಮಾಸ್ತರ್ ಭಜನಿಗೂ ಹೋಗೇನ್ರಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಲವಾರು ಭಜನೆ ಮಾಸ್ತರ್ಗಳೇ ಹೋಗೇನ್ರಿ ನಾ.
ಒಟ್ಟು ಆಲ್ಮೋಸ್ಟ್ ಎಲ್ಲರ ಕೂಡ ಬರ್ಸಿ.
ಹಾಂ, ಬರ್ಸೇನ್ರಿ.
ಓಕೆ, ಅಡ್ಡಿಲ್ಲ. ಹ್ಞೂ ಹ್ಞೂ ಹಾಂ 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 ಆಮೇಲೆ ಈಗ ನಿನಗೆ ಈ ಹಾಡೋದ ಯಾವಾಗಿಂದ ಹವ್ಯಾಸ ಬಂತ?
ನಂದೊಂದು ಕಲಾ ಉಳಿಸ್ಕೊಂಡನ್ ಸರ್. ಹ್ಞೂ, ನಾನು ಮೊದಲೇಕ ಇತ್ರಿ ಅದು ನನಗೆ. ನಾ ಡಗ್ಗ ಬಾರ್ಸ್ಕೊಂತನ ಈ ಶ್ರವದಲ್ಲೇ ಹೊಕ್ಕಿದ್ವಲ್ರಿ ಸೀನು ಕುಟಕ.
ಹ್ಞೂ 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 ಹಾಂ ಕರೆಕ್ಟ್
ನಾನು ಸಂತೋಷ್ ಮಾಸ್ತರ್ನು ಕ್ಯಾಸೆಟ್ ಪದಗಳ ಹಾಡ್ತಿದ್ದೆ ರೀ ನಾನು.
correct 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 correct
ಹ್ಞೂ, Santosh master ಅಂತಂದ್ರೆ ನಮ್ಗೆ ಭಾಳ ಇದನ್ರಿ ಅಭಿಮಾನ.
ಅಭಿಮಾನ. ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವ್ರ ಹಾಡು ಹೇಳ್ತಿದ್ದೆ ರೀ ನಾನು. ಅವಾಗ ಹಾಡೋದು ನನಗೆ ಹವ್ಯಾಸ ಬಂದ್ಬಿಡ್ತ್ರಿ.
ಹ್ಞೂ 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 ಅವಾಗಿಂದ ಒಟ್ಟು ನೀವು ಹಾಡು ಹಾಡ ಕಲ್ತ್ರಿ.
ಹ್ಞೂ, ನಾನು ಹಾಡಾಕ ಕಲ್ತೆ ರೀ.
ಆಮೇಲೆ ಈಗ ನೀವು ಹಾರ್ಮೋನಿಯಂ ಹೆಂಗ್ ಕಲ್ತ್ರಿ?
ಹಾರ್ಮೋನಿಯಂ ನೋಡ್ರಿ, ನಾನು ಬ ಭಜನೆ ಮಾಡುವ ಹೊತ್ನ್ಯಾಗ ಅವ್ರು ಬಾರಿಸೋದು ನೋಡ್ಕೊಂಡ ಕಲ್ತೆ ನಾನು.
ಹ್ಮ್ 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 ಹ್ಮ್
ಒಬ್ಬರು ಕೈ ಹಿಡಿದು ನನಗೆ ಹಿಂಗೆ ಕಲಿಸಿದ್ದು ಮಾಡಿದ್ದು ನನಗಿಲ್ರಿ.
ಕರೆಕ್ಟ್ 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 ಕರೆಕ್ಟ್.
ಒಟ್ಟು ಯಾರು ನೋಡ್ತಿರ್ತಾರಲ್ರಿ, ಅದನ್ನ ನಾನು ಕಲಿಬೇಕ.
ಹಾಂ, ಎಕ್ಸ್ಪೀರಿಯನ್ಸ್ ಭಜನಾಕ್ ಹೋಗಿ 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 ನೋಡಿ ಅದೇ ಎಕ್ಸ್ಪೀರಿಯನ್ಸ್ ಇಂದ ಕಲ್ತಿರಿ.
ಹಾಂ, ಹೌದು ಹೌದು, ಹ್ಞೂ ಕಲ್ತೀವಿ.
ಹಾಂ ಹಾಂ. ಈಗ ನೀವು ಭಜನಾ ಉಣ್ಕಲ್ಲಾಗ ಯಾವ ಗುಡಿಯಾಗ ಮಾಡ್ತಿದ್ರಿ?
ನಾವು ಸಿದ್ದಪ್ಪನ ಗುಡಿಯಾಗ ಮಾಡ್ತಿದ್ದೀವಿ ರೀ.
ಹಾಂ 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 ಹಾಂ.
ಈಗ ತಾಗ ಹನುಮಂತ ನಗರ ಕಡೆ ಮನೆ ಹಾಕಿಸ್ಕೊಂಡ ನಾವು ಅತ್ತಾಗ ಹೋದಿವ್ರಿ.
ಬರಬರ. ಹಾಂ ಹಾಂ ಹಾಂ
ಅಲ್ಲಿ ಕರೆ ಅಲ್ಲಿ ಹುಡುಗರು ಕರೆಯಮ್ಮನ ಗುಡಿಯಾಗ ಮಾಡೋನ್ ಭಜನೆ, ಅಲ್ಲಿ ಒಂದಿಷ್ಟು ಭಜನೆ ಸಾಮಾನು ಮಾಡಿ ಅಲ್ಲೇ ಮಾಡೋಣಪ್ಪ ಅಂತಂದಿದ್ದಕ್ಕೆ ಈ ಕರೆಯಮ್ಮನ ಗುಡಿಯಾಗನ ಮಾಡ್ತೀವಿ ಸರ್ ನಾವು.
ಹಾಂ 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 ಹಾಂ. ಕರೆಕ್ಟ್. ಓಹೋ ಹೋ, ಅಲ್ಲೇ ಹನುಮಂತ ನಗರದ ಕರಿಯಮ್ಮ ಗುಡಿಯಾಗ ಅಲ್ಲೇ ಮಾಡ್ತೀರಿ.
ಹ್ಞೂ ಹನುಮಂತ ನಗರ, ಹಾಂ, ಅಲ್ಲೇ ಮಾಡ್ತೇವೆ.
ಅಡ್ಡಿಲ್ಲ. ಆಮೇಲೆ ಈಗ ನೀವು ಟ್ರ್ಯಾಕ್ನಾಗ ಹಾಡಿದ್ದು ನಾವು ಭಾಳ ಕೇಳಿದ್ವಿ.
ಹಾಂ,
ಅದ ಹೆಂಗೆ ನಿಮ್ಗೆ ಹವ್ಯಾಸ ಬಂತು? ಅಥವಾ ಹಾಡ ನೀವು ಬರೀತಿರು ಹೆಂಗೆ?
ಇಲ್ಲ ರೀ, ನನಗೆ ಹಾಡು ಬರ್ಯಾಕಂದ್ರ ಓದಾಕ ಬರ್ಯಾಕ ಬರೋಂಗಿಲ್ಲಲ್ರಿ ನನಗೆ.
ಹ್ಞೂ. ಓಹೋ ಹೋ ಹೋ.
ಅದಕ್ಕೆ ನಾ ಏನು ಮಾಡ್ತೇನೆ ರೀ, ಈಗ ನಮ್ಮ ದೋಸ್ತ ಸಂತೋಷ್ ಅಂತ ಅದಾನ್ರಿ, ಅವ ಸಾಹಿತ್ಯ ಬರಿತಾನ್ರಿ.
ಹ್ಞೂ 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 ಹ್ಞೂ.
ಅವ ಅವ ಬರಿತಾನಲ್ರಿ, ಅವ ನಮ್ಗೆ ಬರೆದು ಕೊಡ್ತಾನ, ಅದನ್ನ ನಾವು ಹೋಗಿ ಹಾಡಿ ಬರ್ತಾನೆ ರೀ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಹಾಂ. ಓಹೋ ಹೋ ಹೋ ಹೋ, ಅಡ್ಡಿಲ್ಲ. ನೀವು ಮಾಡಿದ್ದ ಈಗ ಭಜನಾ ಆಗಿರ್ಬೋದು ಮತ್ತು ಜಾನಪದ ಆಗಿರ್ಬೋದು, ಸಾಕಷ್ಟು ಹಾಡುಗಳ ವೈರಲ್ ಆಗ್ಯಾವ ಮತ್ತು ಒಳ್ಳೊಳ್ಳೆ ರೀತಿಯಿಂದ ಜನಕ್ಕೆ ಒಂದು ತಿಳುವಳಿಕೆ ಕೊಡುವಂಥವನು ಅದಾವ.
ಹೌದು ಸರ್.
ಅಡ್ಡಿಲ್ಲ, ಅಂಥದನ್ನ ಒಟ್ಟು ಮುಂದುವರ್ಸ್ಕೊಂತ ಹೋಗ್ರಿ.
ಹೌದು,
ಯಾಕಂತಂದ್ರೆ ಈ ಕಲೆ ಅನ್ನೋದು ಉಳಿಬೇಕ ಮತ್ತು ಮುಂದಿನ ಪೀಳಿಗೆಗೆ ಒಂದು ಆಸಕ್ತಿ ಬರ್ಬೇಕ, ನಾವು ಮಾಡಬೇಕಪ್ಪ ಅನ್ನುವಂಥ ಒಂದು ಆಸಕ್ತಿ ಬರ್ಬೇಕು.
ಆಸಕ್ತಿ ಬರ್ಬೇಕು. ಹೌದು.
ಈಗ ಬಿಂಸಿ, ನೀವು ಈ ಭಜನಾ ಹಾಡೋದಾಗ್ಲಿ ಜಾನಪದ ಹಾಡೋದಾಗ್ಲಿ, ಬಟ್ ಇದೊಂದು ಹವ್ಯಾಸದ ಜೊತೆಗೆ ನಿಮಗೆ ಕೆಲಸ ಏನು ಮಾಡ್ತೀರಿ ವೃತ್ತಿ?
ಹಾಂ. ಹ್ಞೂ ನಾನು ಬಡಿಯಾರ ಕೆಲಸ ಮಾಡ್ತಿದ್ದೆ ರೀ ಮೊದಲ.
ಹಾಂ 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 ಹಾಂ.
ಈಗ ಅದೆಲ್ಲ ಈಗ ಹೋಗ್ಬಿಟ್ಟೆ ಸರ್. ಈಗ ಈಗೇನು ಬಂದೈತ್ರಿ ಟ್ರೆಂಡ್ ಅಂತಂದ್ರೆ ಅಲ್ಯೂಮಿನಿಯಂ ಅಲ್ಯೂಮಿನಿಯಂ ವಿಂಡೋ ಅಂತೇಳಿ ಬಂದೈತಿ.
ಓಹೋ ಹೋ. ಹಾಂ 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 ಹಾಂ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮತ್ತು ಅದನ್ನ ಕಲಿತೆ ರೀ ನಾನು. ಈಗ ಅದ ಅದನ್ನ ಮುಂದುವರ್ಸ್ಕೊಂತ ಹೊಂಟೇನ್ರಿ ನಾನು.
ಹಾಂ ಹಾಂ ಹಾಂ. ಓಹೋ, ಈಗ ಅಲ್ಲೇ ಮೇಲೆ ವಿಂಡೋ ಮಾಡೋದನ್ನ.
ಅಲ್ಯೂಮಿನಿಯಂ ವಿಂಡೋ ಮಾಡ್ಕೊಂತನ ಹೊಂಟೀವಿ.
ಈಗ ನಿಮ್ಮ ತಂದೆ ತಾಯಿಯವ್ರಿಗೆ ನೀವು ಎಷ್ಟು ಜನ ಮಕ್ಕಳು?
ನಾವು ನಾಲ್ಕು ಮಂದಿ ಮಕ್ಕಳು ರೀ, ಇಬ್ರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಕಳು.
ಹ್ಞೂ ಹ್ಞೂ. ಗಂಡು ಮಕ್ಕಳು, ಓಕೆ.
ಹಾಂ,
ಈಗ ಗಂಡು ಮಕ್ಳು ಅಂದ್ರೆ ನೀವು ದೊಡ್ಡವರು ಅಥವಾ ಸಣ್ಣರು?
ನಮ್ಮ ನಮ್ಕಿಂತ ದೊಡ್ಡವ ಅದಾನ್ರಿ ನಮ್ಮ ಅಣ್ಣಾರ.
ಹಾಂ ಹಾಂ ಹಾಂ. ಅವ್ರೇನು ಮಾಡ್ತಾರೆ?
ಅವರು ಇಂಡಸ್ಟ್ರಿ ಏರಿಯಾಕ ಕಂಪ್ನಿ ಹೋಗ್ತಾರೆ ಕೆಲ್ಸಕ್ಕೆ.
ಓಕೆ. ಹಾಂ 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 ಹಾಂ.
ಹಾಂ,
ಈಗ ಇಬ್ಬರದು ಮ್ಯಾರೇಜ್ ಆಗೈತೆ.
ಇಬ್ಬರದು ಮ್ಯಾರೇಜ್ ಆಗೈತ್ರಿ.
ಈಗ ಅವ್ರಿಗೆ ಮಕ್ಕಳು ರೀ?
ಅವ್ರಿಗೆ ಒಂದು ಗಂಡ ಒಂದು ಹೆಣ್ಣು ರೀ.
ಹಾಂ ಹಾಂ. ನಿಮಗೆ?
ನನಗೆ ಎರಡು ಗಂಡು ರೀ.
ಹಾಂ ಹಾಂ ಹಾಂ.
ಹ್ಞೂ ಸ್ಕೂಲಿಗೆ ಹೋಗ್ತಾರೆ.
ಸ್ಕೂಲಿಗೆ ಹೋಗ್ತಾರೆ? ಯಾವ ಸ್ಕೂಲಿಗೆ ಹೋಗ್ತಾರೆ?
ಇದು ಬೇರೆ ದೇವ್ರ ಕೊಪ್ಪದಾಗ ಶಿವಾನಂದ ಮಠದ ಒಂದು ಸ್ಕೂಲ್ ಐತಲ್ರಿ, ಇಂಗ್ಲೀಷ್ ಮೀಡಿಯಮ್, ಅಲ್ಲಿ ಹೋಗಿದಾರೆ ರೀ.
ಸ್ವ ಸ್ಕೂಲು. ಹಾಂ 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 ಹಾಂ. ಅಡ್ಡಿಲ್ಲ. ಈಗ ನೀವು ಈ ಭಜನೆ ಆಗಿರ್ಬೋದು, ಆಮೇಲೆ ಜಾನಪದ ಆಗಿರ್ಬೋದು, ಇದನ್ನ ನಿರಂತರ ಮುಂದೆ ಮಾಡ್ಬೇಕಂತ ಆಸಕ್ತಿ ಆಯಿತು ಅಥವಾ ಹೆಂಗೆ?
ಐತ್ರಿ, ಅದನ್ನ ಮಾಡ್ಕೊಂಡು ಹೋಗ್ಬೇಕ್ರಿ.
ಹ್ಞೂ ಹ್ಞೂ
ನಮ್ಮಂಥವ್ರ ಮಾಡ್ಲಿಲ್ಲ ಅಂತಂದ್ರ ಅದು ಅಳದ್ ಹೋಗ್ಬಿಡ್ತೈತ್ರಿ ಅದ.
ಹ್ಞೂ ಹ್ಞೂ. Correct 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 correct
ಈಗ ನಮ್ಮಂಥವ್ರ ಈಗ ನಾವು ಈಗ ಸೈಡ್ ಸರದ್ ಬಿಟ್ರೆ ಈಗ ಮುಂದೆ ಹಿಂದ್ ಮುಂದೆವ್ರಿಗೆ ಈಗ ಬರೋಂಗಿಲ್ರಿ.
correct.
ಅದು ಭಜನಾ ಅನ್ನೋದ ಗೊತ್ತಿಲ್ರಿ, ಒಂದ್ ಆಟ ಗೊತ್ತಿಲ್ಲ, ಒಂದ್ ಇದನ್ ಗೊತ್ತಿಲ್ಲ.
ಹೌದು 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 ಹೌದು. ಗೊತ್ತಿಲ್ಲ. ಹೌದು ಹೌದು.
ಮೊದಲೆಲ್ಲ ನಾವು ಬ್ಯಾರೆ ಬೇರೆ ಆಟ ಆಡ್ತಿದ್ದೀವ್ರಿ.
Correct correct correct.
ಈಗ ಅದ ಎಲ್ಲಾ ಹೋಗ್ಬಿಟ್ಟದ್ರಿ. ಈಗ ಅದ ಎಲ್ಲ ಹೋಗ್ಬಿಟ್ಟತ್ರಿ ಈಗ ಅದ.
ಹಳ್ಳಿ ಆಟ ಅನ್ನೋದೆಲ್ಲ ಮರ್ತು ಈಗ. ಹೌದು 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 ಹೌದು.
ಅದಕ್ಕ ಈಗ ನಮ್ಮಂತವ್ರ ನಾವ್ ಹಿಂದ್ ಸರ್ದ್ ಬಿಟ್ರ ಭಜನಾ ಅನ್ನೋದು ಹೋಗ್ಬಿಡ್ತೈತ್ರಿ.
Correct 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 correct
ಹಿಂಗಾಗಿ ನಾವ್ ಮುಂದುವರ್ಸ್ಕೊಂಡ ಹೋಗ್ಬೇಕ್ರಿ ಈಗ ಅದನ್ನ. ಅಂದ್ರ ನಮ್ ಹಿಂದೆವ್ರು ಮಾಡ್ಕೊಂತ ಬಂದ್ಬಿಡ್ತಾರ್ರಿ ಅದನ್ನ.
correct correct. ನಮ್ಮ ಸಂಸ್ಕೃತಿ ಉಳಿಬೇಕು ಅಂದ್ರೆ ನಾವು ಮಾಡ್ಲೇಬೇಕು.
ಉಳಿಬೇಕು, ಮಾಡ್ಲೇಬೇಕು ಸರ್ ಅದನ್ನ.
ಹೌದು ಹೌದು ಹೌದು. ಆಮೇಲೆ ಈಗ ನಾವೆಲ್ಲ ನೋಡ್ತಿದ್ವಿ, ನಾವು ನೀವಾಗಿರ್ಬೋದು, ಹಳ್ಳಿ ಆಟ ಅಂತೇಳಿ ಈ ಬ ಬಗರಿ ಆಗಿರ್ಬೋದು, ಗುಂಡ, ಲಗೋರಿ, ಆಮೇಲೆ ಕಣ್ಣು ಮುಚ್ಚಾಲೆ ಆಟ, ಮರಕೋತಿ ಆಟ, ಇಂಥವೆಲ್ಲ ಸಾಕಷ್ಟು ಆಟ.
ಹೌದೌದು. ಬಗರಿ, ಗುಂಡ. ಹಾ, ಹೌದು ಹೌದು
ಅವು ಈ ಈಗಿನ ಮಕ್ಳಿಗೆ ಏನೂ ಗೊತ್ತಿಲ್ಲ.
ಹೌದೌದು.
ಫೋನಿನೊಳಗೆ ಹೇಳಂದ್ರೆ ಓ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾ ಈ ಥರ ಇವ ಆಟ ಇದ್ದಂಗೆ ಅವ್ರಿಗೆ.
ಹಾ, ಆದ್ರ ಅವನ ಹೇಳ್ತಾರೆ ಎಲ್ಲಾ ಆಟ ಅಂದ್ರು ಹೋಗ್ಬಿಟ್ಟವ್ರಿ ಈಗ ಅವ.
ಹೌದು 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 ಹೌದು.
ಹಿಂಗಾಗಿ ನಮ್ಗ ನಮಗ್ ಏನ್ ಅನಸ್ತತ್ರಿ, ಆಟ ಅಂತೂ ಹೋಗ್ಬಿಟ್ಟವ್ರೆ.
ಕರೆಕ್ಟ್.
ಈಗ ಒಂದ್ ಜಾನಪದ ಕಲಾ ಭಜನಾ ಉಳಿಬೇಕಂತೇಳಿ ನಮಗ್ರಿ.
ಹೌದು ಹೌದು ಹೌದು. ಉಳಿಬೇಕು. ಹಾಂ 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 ಹಾಂ. Correct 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 correct.
hmm,
But ನಾವು ನಿರಂತರ ಮಾಡ್ಕೊಂತ ಹೋಗ್ಬೇಕು, ಮುಂದಿನ ಪೀಳಿಗೆ ಉಳಿಬೇಕು ಅನ್ನೋದು ಒಂದು ಉದ್ದೇಶ.
ಉಳಿಬೇಕ್ರಿ. ಹೌದು ಹೌದು ಹೌದು.
ಕರೆಕ್ಟ್. ನಿಮ್ಮ ಊರಾಗ ಈಗ ಎಲ್ಲರ ಸ್ರವ ಆಗಲಿ ಯಾವ ಇವ ಆ, ಇಂಥ ಕಾರ್ಯಕ್ರಮಕ್ಕೆ ಒಟ್ಟು ಎಲ್ಲ ಕಡೆ ಹೋಗ್ತೀರಿ?
ಓಕೆ ರೀ, ಓಕೆ.
ಹಾಂ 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 ಹಾಂ. ಈಗ ಒಟ್ಟು ಯಾವಾಗ ಫೋನ್ ಮಾಡಿದ್ರೆ ಹೋಗ್ತೀರಿ?
ಓಕೆ ರೀ, ಓಕೆ.
ಹ್ಞೂ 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 ಹ್ಞೂ. ಅಡ್ಡಿಲ್ಲ. ಬಟ್ ನಿಮ್ಮ ಉಣಕಲ್ ಗ್ರಾಮದೊಳಗೆ ಬಟ್ ನಾನು ಕೇಳಿದೆ, ಅಲ್ಲಿ ಭಾಳ ಮಂದಿ ಮಾಸ್ತರ್ ಅದಾರ, ಭಾಳ ಕಲೆ ಐತಿ ಉಣಕಲ್ ಗ್ರಾಮದೊಳಗೆ.
ಹೌದು ಹೌದು ರೀ. ಹಾಂ, ಹೌದು.
ಅದಾಟಂಗ ಒಬ್ಬರಿಂದ ಒಬ್ಬರಿಗೆ ಬೆಳ್ಕೊಂತ ಹೊಂಟೈತೆ ಹೊಂಟೈತೆ.
ಬೆಳ್ಕೊಂತ ಹೊಂಟೈತ್ರಿ.
ಹ್ಮ್, ಈಗ ಮುಂದಿನ ಪೀಳಿಗೆಗೂ ಉಳಿಲಿ ಅನ್ನೋದು ಒಂದು ನಿಮ್ದು ಉದ್ದೇಶ.
ನಮ್ಮದು ಉದ್ದೇಶ.
ಹಾಂ ಹಾಂ. ಈಗ ಭೀಮ್ಸೇರ, ನೀವು ಈಗ ಸಾಕಷ್ಟು ಭಜನಾ ಮಾಡಿದ್ರಿ, ಆಮೇಲೆ ಜಾನಪದನೂ ಹಾಡಿದ್ರಿ.
ಹಾಂ ಹಾಂ
ಆ, ಇದರೊಳಗೆ ನಿಮ್ಗೆ ಆ, ಭಜನಾ ಹಾಡೋದ್ರೊಳಗೆ ಆ, ಯಾವ ಮಾಸ್ತರ ನಿಮ್ಗೆ ಲೈಕ್ ಅನಿಸ್ತಾರ ಅಥವಾ ನಿಮ್ಗೆ ಅಭಿಮಾನ ಯಾವ ಮಾಸ್ತರ್ ಮೇಲೆ?
ಹಾಂ ಹಾಂ. ನಮಗೆ ನೋಡ್ರಿ ಹಲವಾರು ಮಾಸ್ತರ್ಗಳು ಅದಾರ ರೀ.
ಕರೆಕ್ಟ್
ನಾವು ಹೇಳಾಕ ಬರೋಂಗಿಲ್ಲ ಅದು.
ಕರೆಕ್ಟ್ ಕರೆಕ್ಟ್.
ನನಗೆ ಯಾವುದು ಹಿಡಿಸ್ತಾರ ಅಂತಂದ್ರೆ ಮೊದಲು ನಮ್ಗೆ ನಾ ಕೇಳಿದ ಪದ ಅಂತಂದ್ರೆ ಕುರುಬಗಟ್ಟಿ ರಮೇಶ್ ಮಾಸ್ತರ್ ಅವ್ರ ಪದ.
ಹಾಂ ಹಾಂ. Correct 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 correct.
ಯಾಕಂದ್ರೆ ಅವ್ರ ಪದಗಳು ಇಲ್ಲೇ ನಾವು ಕ್ಯಾಸೆಟ್ನ್ಯಾಗ ಹಾಕಿ ಹಾಕ್ತಿದ್ರಿ ನಮ್ಮ ಮನೆ ಕಡೆ. ಅದನ್ನ ಕೇಳ್ಕೊಂತ ಅದನ್ನ ಕೇಳ್ಕೊಂತ ನಾವು ಭಜನಾದ್ ಹುಚ್ಚು ಹಿಡ್ಸ್ಕೊಂಡಿದ್ದ ಕುರುಬಗಟ್ಟಿ ರಮೇಶ್ ಅವ್ರ ಪದ ಕೇಳಿ.
ಬರಾಬರಿ ಬರಾಬರಿ. ಹೋ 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 ಹೋ.
ಆಮೇಲೆ ಅದನ್ನ ಭಜನಾ ಮಾಡ್ಕೊಂತ ಈಗ ಮಾಡ್ಕೊಂತ ಬಂದ್ವಲ್ಲ ಸರ, ನಮಗೆ ಇಷ್ಟ ಆಗುದ Santosh master.
ಹ್ಞೂ ಹ್ಞೂ ಹ್ಞೂ. Correct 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 correct.
ನಮ್ಗೆ ಪೂರಾ ನಮ್ಮ ಮನಸ್ಸಿಗೆ ಹಿಡಿಸಿದ್ದ ಸಂತೋಷ್ ಮಾಸ್ತರ್ ಅದ.
ನಮ್ಮ ಕಲಘಟಗಿ ತಾಲೂಕು ಜಿ ಬಸವನಕೊಪ್ಪದ ಸಂತೋಷ್ ಮಾಸ್ತರ್
ಹಾ, ಜಿ ಬಸವನಕೊಪ್ಪದ ಸಂತೋಷ್ ಮಾಸ್ತರ್ ನಮಗೆ ಭಾಳ ಲೈಕ್ ಆಕಾರ.
ಲೈಕ್ ಅನಿಸ ಅವ್ರ ಭಜನಾ.
ಹ್ಮ್, ಹೌದು
ಓಕೆ. ಜಿ ಬಸವನಕೊಪ್ಪದ ಸಂತೋಷ್ ಮಾಸ್ತರ ಆ, ಏನಪ್ಪಾ ಅಂತಂದ್ರೆ ಅವ್ರ ಒಂದು ಮಾರ್ಗದರ್ಶನದೊಳಗೆ ನೀವು ಕಲ್ತ್ರಿ ಅಂದ್ರೆ ಅವ್ರನ್ನ ನೋಡೇ ಕಲ್ತೀರಿ ಕಲ್ತೀರಿ.
ಹೌದು. ನಾವು ಕಲ್ ಕಲ್ತೇವಿ, ನೋಡೇ ಕಲ್ತೇವಿ. ಹೌದು.
ಈಗ ಅವ್ರು ನಿಮ್ ಜೋಡಿ ಸಂಪರ್ಕದೊಳಗೆ ಅದಾರ ಹೆಂಗ?
ಅದಾರಿ ಅದಾರಿ. ಈಗ ನಾವು ಅವ್ರ ಭಜನೆ ಇದ್ದಾಗ ಅವ್ರು ಫೋನ್ ಮಾಡ್ತಾರ್ರಿ, ಹೋಕ್ಕೇವ್ರಿ ಭಜನಿಗೆ ಹೋಕ್ಕೇವಿ, ಭಜನಾ ಮಾಡಿಕೊಡ್ತೇವಿ.
ಹಾ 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 ಹಾ.
ಅವರು ಹೇಳ್ತಾರ್ರಿ, ಮಾಡಪ್ಪ ನೀನು ಭಜನೆ ಮಾಡ, ನಿನ್ಗೇನು ಸಪೋರ್ಟ್ ಬೇಕಲ್ಲ ನಾನು ಮಾಡ್ತೇನೆ ಅಂತ ಹೇಳ್ಯಾರ್ರಿ.
ಹ್ಮ್. ಹಾ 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 ಹಾ. Correct correct.
ಈಗ ಸಂತೋಷ್ ಮಾಸ್ತರ್ ಅವ್ರ ಶಿಷ್ಯರ ಮಾಂತೇಶ್ ಮಾಸ್ತರ್ ಅವರು ನಮ್ಗೆ ಸಪೋರ್ಟ್ ಭಾಳ ಮಾಡ್ತಾರ್ರಿ.
ಹಾ ಹಾ ಹಾ. Correct correct correct.
ಮತ್ತು ನವಲಗುಂದ ತಾಲೂಕ ಪಡೇಶ್ವರ ಗ್ರಾಮದಾಗ ಒಬ್ಬರ ವೀರೇಶ್ ಅಗ ಅಂಗಡಿಯವ್ರು ಅಂತೇಳಿ, ಅವರು ನಮ್ಗೆ ಭಾಳ ಸ್ನೇಹಿತ, ಅಗದಿ ಭಾಳ ಕ್ಲೋಸ್ ಸ್ನೇಹಿತ ಅಂತೇಳಿ ನಮ್ಗೆ ಅವ್ರು ಭಾಳ ಇದು ಮಾಡ್ಕೊಂಡಾರ್ರಿ.
ಹಾ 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 ಹಾ.
ಅವ್ ವೀರೇಶ್ ಹಾಂ ಪೈಲ್ವಾನ್ ರೀ, ಅವರು ನಮ್ಗೆ ಭಾಳ ಸಪೋರ್ಟ್ ಮಾಡ್ಯಾರ ರೀ.
ಪಡೇಶ್ವರ ಪೈಲ್ವಾನ್ ಪೈಲ್ವಾನ್ ಅವರು. ಹಾಂ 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 correct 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 correct
ಕೆಲವೊಂದು ವಿಷಯದಾಗ ಪರ್ಸ್ನಲ್ ವಿಷಯದಾಗೂ ನಮ್ಗೆ ಭಾಳ ಸಪೋರ್ಟ್ ಮಾಡ್ಯಾರ ರೀ.
correct correct correct
ಭಜನಾದೊಳಗೂ ಅಂತಂದ್ರೂ ನಮ್ಗೆ ಭಾಳ ಸಪೋರ್ಟ್ ಮಾಡ್ಯಾರ ರೀ. ಹ್ಞೂ ನಮ್ಮ ನಮ್ಮ ಬೆನ್ನು ಹಿಂದೆ ಇರ್ತಾರೆ ರೀ ಅವ್ರು.
correct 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 ಹಾಂ ಹಾಂ ಅಡ್ಡಿಲ್ಲ. ಓಕೆ.
ಹ್ಞೂ
ಹಾಂ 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 ಭಜನಾದಾಯ್ತು.
ಹ್ಞೂ
ಈಗ ನೆಕ್ಸ್ಟ್ ನಿಮ್ಗೆ ಜನಪದದೊಳಗೆ ಯಾರು ಇಷ್ಟ ಅನಿಸ್ತಾರ?
ನಮಗೆ ಜಾನಪದ ಅಂತಂದ್ರೆ ರೀ ನರೇಂದ್ರ ಬಸವರಾಜ್ ಅವ್ರು ಹಿಡಿಸ್ತಾರೆ ರೀ.
ಹ್ಞೂ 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 ಹ್ಞೂ
ಯಾಕಂತಂದ್ರೆ ಅವ್ರು ಲವ್ ಫೀಲಿಂಗ್ ಹಾಡು ಹೇಳ ಹಾಡ ಹಾಡ್ಯಾರ ರೀ.
Correct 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 correct
ಒಂದು ಒಂದು ಜನಕ್ಕೊಂದು ಮನ ಮನಸ್ಸಿಗೆ ಮುಟ್ಟುವಂಥ ಹಾಡು ಹೇಳ್ಯಾರ ರೀ ಅವ್ರು.
correct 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 correct.
ಹಿಂಗಾಗಿ ನಮ್ಗೆ ಅವ್ರು ಅಂತಂದ್ರೆ ಭಾಳ ಇಷ್ಟ ಅದಾರ ರೀ.
ಹಾಂ ಹಾಂ ನೀತಿ ಪದ ಆಗಿರ್ಬೋದು.
ಹ್ಞೂ ಹಾಂ ಅಂಥವೆಲ್ಲ ಮಾಡ್ಕೊಂತ ಹಾಡ್ಕೊಂತ ಬಂದಾರಲ್ರಿ ಅವರು.
ಹೌದು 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 ಹೌದು. ಹಾಂ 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 ಹಾಂ
ಅದನ್ನ ಕೇಳಾಕ ನಮ್ಗೊಂದು ಥರ ಖುಷಿ.
ಖುಷಿ ಅನಿಸ್ತೈತೆ.
ಹೌದು ಹೌದು.
ಕರೆಕ್ಟ್ ಕರೆಕ್ಟ್. ಬಸವರಾಜ ನರೇಂದ್ರ ಅವರು.
ನರೇಂದ್ರ ಅವ್ರು.
ಈಗ ಭೀಮ್ಸಿ ಅವ್ರ, ನೀವು ಹಾಡಿದ್ದ ಹಾಡಿನೊಳಗಂತಂದ್ರೆ ಯಾವ ಹಾಡು ನಿಮ್ಗೆ ಖುಷಿ ಕೊಟ್ಟೈತಿ?
ಹಾಂ ಹ್ಞೂ ನಮಗೆ ನೋಡ್ರಿ ಹಿಂದಕ್ಕೂ ಹಾಡೇನ್ರಿ ನಾನು.
ಕರೆಕ್ಟ್ ಕರೆಕ್ಟ್.
ಈಗ ನಾ ಈಗ ಟ್ರೆಂಡ್ ಅಂತಂದ್ರೆ ಈಗ ಒಂದು ಮನ್ಗ ಮನೆ ಮನೆ ಒಂದು ಹಾಡು ಹಾಕಿದ್ರಿ ನೀವು, ಅದ ಶಿಶುನಾಳ ಜಾತ್ರೆಯಾಗ ಬಂದ ನೋಡು ನೀ ದಾರ್ಯಾಗ ಅಂತೇಳಿ ಅದೊಂದು ಹಾಡೊಂದು ಅಗದಿ ನಾವು ಶಿಶುನಾಳ ಜಾತ್ರೆಗೆ ಹೋದಾಗ್ರಿ ಎಲ್ಲಾರು ಕೇಳ್ಯಾರ ನಮಗೆ, ಇದು ಹಾಡು ಬಾ ಚಲೋ ಆಗೈತಪ್ಪ, ಅದು ಹಾಡಿನ ಲಿಂಕ್ ನಮ್ಗೆ ಕಳ್ಸು ಅಂತೇಳಿ ಭಾಳ ಮಂದಿ ನಮಗೆ ಭಾಳ ಖುಷಿ ಪಟ್ಟಾರ್ರಿ ಅದನ್ನ ಹಾಡು ಕೇಳಿ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು. ಹಾಂ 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 ಕರೆಕ್ಟ್ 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 correct correct. ಹಾಂ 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 ಕರೆಕ್ಟ್ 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 correct correct. ಹಾಂ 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 ಶಿಸ್ನಾ ಜಾತ್ರೆಗೆ ಅಂತಂದ್ರೆ ಹಾಡು ಭಾರಿ ವೈರಲ್ ಆಗಿತ್ತದ.
ಹಾಂ ಹೌದು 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 ಹ್ಞೂ
ಹೌದು ಹೌದು ಹೌದು, ಭಾಳ ಚಂದ ಆಗಿತ್ತು. ಆಮೇಲೆ ಈಗ ನೀವು ಇಷ್ಟೆಲ್ಲ ಹಾಡು ಹಾಡಿದ್ರೊಳಗೆ ಯಾವ ಹಾಡು ಜನಪದ ಹಾಡು ಯಾವ ನಿಮ್ಗೆ ಖುಷಿ ಕೊಟ್ಟೈತಿ?
ಹಾಂ ಜಾನಪದ ನಾ ಫಸ್ಟ್ ಹಾಡಿದ್ ನಂದು ಇದ್ರೊಳಗೆ ನಾ ಫಸ್ಟ್ ಹಾಡಿದ್ದ ಅಂತಂದ್ರೆ ಏನೈತಿ ನೋಡ್ರಿ ನನ್ನ ಹೋರಿ ಅಂತೇಳಿ ಎಲ್ಲ ಮುಂದೆ ಗುಡ್ಡದ ಮ್ಯಾಲ ಒಂದು ಹಾಡು ಹೇಳಿದ್ದೆ ನಾನು.
ಹಾಂ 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 ಹೋ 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 ಹೋ.
ಅದು ಒಂದು ಚಾನಲಿಗೆ ಹಾಕಿದ್ದೀವಿ ರೀ.
ಹಾಂ ಹಾಂ ಹಾಂ
ಆ ಚಾನಲ್ನವ್ರು ಅದನ್ನ ತೆಗೆದು ಏನೋ ಒಂದು ಅದನ್ನ ಓಡ್ಲಾರಂಗೆ ಮಾಡಿಬಿಟ್ಟಾರ್ರಿ.
ಹೋ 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 ಹೋ.
ಈಗ ಅದ್ರ ಅದ್ರಾಗನು ಅಂತ ಒಂದು ಪದ ಮಾಡೇವ್ರಿ. ಈಗ ಈಗ ನೆಕ್ಸ್ಟ್ ಅದು ಒಂದು ಪದ ಮಾಡಾತೀವ್ರಿ.
ಹಾಂ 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 Correct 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 correct.
ಅದನ್ನೊಂದು ಅದು ಮುಂದಕ್ಕೆ ಇನ್ನೂರು ಎಲ್ಲರಿಗೂ ಮುಟ್ಲಿ ಅದಂತೆ ಅನ್ನೋದು ಹಂಗೆ ಹಾಂ ಮಾಡಿ ಹಾಕೋದೈತೆ ಸರ್ ಈಗ.
ಮುಟ್ಲೆ ಒಳ್ಳೆ ಮಾಡಿ ಹಾಕೋದೈತೆ. ಓಕೆ. ಹಾಂ ಹಾಂ. ಆಮೇಲೆ ಈಗ ನೀವು ಭಜನಾ ಕಲಿಯುವಾಗ ನಿಮ್ಮ ಊರೊಳಗೆ ನಿಮ್ಗೆ ಯಾರಾದರೂ ಸಪೋರ್ಟ್ ಮಾಡಿದಾರ ಅಥವಾ ಹೆಂಗೆ ಅಂತೇಳಿ?
ಹಾಂ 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 ಇಲ್ಲ ಮಾಡ್ಯಾರ ಸರ್, ಮಾಡ್ಯಾರ ನಮಗೆ.
ಹಾಂ ಹಾಂ ಹಾಂ
ನಮ್ಗೆ ಊರಾಗ ಸಪೋರ್ಟ್ ಇಲ್ಲ ಅಂದ್ರೆ ಮತ್ತೆ ನಾವು ಬರೋಂಗಿಲ್ರಿ.
Correct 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 ಕರೆಕ್ಟ್.
ಊರಾಗ ಸಪೋರ್ಟ್ ಮಾಡತಾರ ರೀ ನಮಗೆ.
ಹಾಂ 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 ಹಾಂ
ಅಂದ್ರೆ ಈಗ ನಮ್ ಕೆಲವೊಂದು ನಮ್ಮ ದೋಸ್ತುಗಳು ಏನದಾರಲ್ರಿ, ಈಗ ನೀ ಹಾಡ್ತಿ, ನಿನಗೆ ಹಾಡುವ ಒಂದು ಕಲೆ ಐತಿ, ಆದ್ರೆ ನೀ ಯಾಕೆ ಹೆದರಾತಿ ಅನ್ನೋದು ಅಂತ ಅಂದು ಒಂದು ಧೈರ್ಯ ತುಂಬ್ತಾರ್ರಿ ನಮಗೆ.
ಹಾಂ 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 ಕರೆಕ್ಟ್. ಹಾಂ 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 ಕರೆಕ್ಟ್ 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 ಕರೆಕ್ಟ್.
ಮಾಡ ಮುಂದುವರ್ಸ್ಕೊಂತ ಹೋಗೋನು ಅಂತೇಳಿ ನಮಗೆ ನೋಡ್ರಿ.
ಹಾಂ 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 ಕರೆಕ್ಟ್ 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 ಕರೆಕ್ಟ್.
ಕರಿಯಮ್ಮನ ಗುಡಿಯಾಗಾದ್ರೂ ಭಜನೆ ಮಾಡ್ಬೇಕಾರ ಎಲ್ಲ ಅವ್ರು ಹಿರಿಯರು, ಅವ್ರ ಸೂರ್ಯವಂಶರು ಹಿರಿಯರು ಮಾಡ್ರಿಪ್ಪ ಇದೊಂದು ಭಜನೆ ಮಾಡ್ರಿ, ಉಳಿಸ್ರಿ ಅಂತೇಳಿ ನಮ್ಗೆ ಭಾಳ ಸಪೋರ್ಟ್ ಮಾಡ್ತಾರೆ.
ಹಾಂ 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 ಉಳಿಸ್ರಿ. ಹಾಂ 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 Correct correct correct.
ಹ್ಞೂ
ಈಗ ನಿಮ್ಮ ಭಜನಾ ಟೀಮ್ದೊಳಗೆ ಎಷ್ಟು ಜನ ಅದಿರಿ?
ನಾವು ಒಂದು ಆರು ಏಳು ಜನ ಇದೇವ್ರಿ.
ಕರೆಕ್ಟ್.
ಹಾಂ ಆರು ಏಳು ಜನ ಇದೇವ್ರಿ.
ಹಾಂ ಹಾಂ ಹ್ಞೂ
ಅದ್ರೊಳಗೆ ಸಂತೋಷ ಸೂರ್ಯವಂಶಿ ಅಂತೇಳಿ ಅವರೊಬ್ಬರ್ರಿ, ನಾರಾಯಣ್ ಸೂರ್ಯವಂಶಿ ಅವ್ರು ಅಂತೇಳಿ, ಆಮೇಲೆ ಅದಾರ್ರಿ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಭಾಳ ಮಂದಿ. ಹಾಂ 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 ಕರೆಕ್ಟ್.
ಈಗ ಪ್ರವೀಣ್ ಉಗಾರ ಅವ್ರ ಬಸವನಕೊಪ್ಪದವ್ರಿ, ಜಿಗಳೂರಿಂದ ಜಿಗಳೂರವ್ರಿ ಅವ್ರ, ಬಸವನಕೊಪ್ಪದವ್ರು ಇದನ್ನ ಐತ್ರಿ ಈಗ ಅವ್ನ್ ಲಿಂಕ್ ಇದನ್ನ ಅವರು ಒಂದು ಇಲ್ಲಿ ಉಣ್ಕಲಾಗ ಅದಾರ್ರಿ.
ಹೋ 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 ಹಾಂ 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 ಉಣಕಲ್ಲಾಗ ಅದಾರ. ಹಾಂ ಹಾಂ
ಹ್ಮ್ ಅವು ಭಾಳ ಸಪೋರ್ಟ್ ಮಾಡ್ಯಾನ್ರಿ ನಮ್ಗೆ.
ಕರೆಕ್ಟ್ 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 ಕರೆಕ್ಟ್.
ಹ್ಮ್
ಈಗೆಲ್ಲ ಅವ್ರೊಟ್ಟು ನಿಮ್ಮ ಊರೊಳಗೆ ಅದಾರ, ಅವರೆಲ್ಲ ನಿಮ್ಮ ಭಜನಾಕ್ ಭಾಳ ಸಪೋರ್ಟ್ ಐತೆ.
ಹಾ ಹೌದು ಹೌದು ಹೌದು.
ಹಾಂ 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 ಅಡ್ಡಿಲ್ಲ. ಇದನ್ನ ಹಿಂಗೆ ಒಟ್ಟ ಮುಂದುವರ್ಸ್ಕೊಂತ ಹೋಗ್ರಿ.
ಹಾ.
ಆಮೇಲೆ ನೀವೆಲ್ಲ ಮಾಡೋದ್ರಿಂದ ಈಗ ನಾವೆಲ್ಲ ಏನು ಮಾಡ್ತೀವಿ ಅಂದ್ರೆ ಮೊದಲು ಹಾಡ್ದವ್ರು ಅಥವಾ ಮೊದಲನೇವ್ರನ್ನ ನೋಡ್ಕೊಂಡ ನಾವೆಲ್ಲ ಕಲಿತ್ವಿ.
ಹ್ಮ್ ಹಾ. ಹೌದೌದು.
ನಮ್ಮದೆಲ್ಲ ನೋಡ್ಕೊಂಡು ಮುಂದಿನ ಪೀಳಿಗೆ ಇದನ್ನು ಉಳಿಸ್ಕೊಂಡು ಹೋಗ್ಲಿ ಅನ್ನೋ ಒಂದು ಉದ್ದೇಶ.
ಹಾ. ಉದ್ದೇಶ ಆಯ್ತು.
ಅದಕ್ಕೆ ನೀವು ಇದನ್ನ ನಿರಂತರ ಮಾಡ್ಕೊಂತ ಹೋಗ್ರಿ.
ಹ್ಮ್ ನಾವು ಎಲ್ಲೇ ಇದ್ದ ನಮ್ಗೆ ಭಜನಾ ಕಲಾ ಉಳಿಲಿ ಅಂತೇಳಿ ಇಲ್ಲಿ ನಮ್ಮ ಬೈರಿದೇವ್ರ ಕೊಪ್ಪಕ್ಕೆ ಕರೆಸಿ ನಾವು ಕರ್ನಾಟಕ ಜನತೆಗೆ ಪರಿಚಯ ಮಾಡಿಕೊಟ್ಟಂತ ಸದಾನಂದ ಮಾಸ್ತರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೂ ಅವ್ರ ಟೀಮ್ ಭಾಳ ಅಂದ್ರೆ ಭಾಳ ಕಷ್ಟಪಡ್ತಾರೆ. ಒಂದು ಯಾರು ಎಲ್ಲೋ ಇದ್ದ ಒಂದು ಕಲಾ ಪ್ರೇಮಿಯನ್ನ ಕರ್ಕೊಂಡು ಬಂದು ಕುಂದ್ರಿಸ್ಕೊಂಡು ಇದನ್ನೆಲ್ಲ ಸಂದರ್ಶನ ಹೇಳುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಸಪೋರ್ಟ್ ಮಾಡ್ರಿ, ಅವ್ರ ಚಾನಲಿಗೂ ಸಪೋರ್ಟ್ ಮಾಡ್ರಿ, ಹಾಗೂ ನಮ್ಮನ್ನು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳನ್ನ ಹೇಳ್ತೇವೆ.
ನಮಸ್ಕಾರ. ಇಲ್ಲಿವರೆಗೂ ಬಂದ ನಮ್ಮ ಜೋಡಿ ಸಂದರ್ಶನವನ್ನ ಮಾಡಿರ್ತಕ್ಕಂಥ ನಮ್ಮ ಹುಬ್ಬಳ್ಳಿ ತಾಲೂಕಿನ ಉಣಕಲ್ ಗ್ರಾಮದ ಭೀಮಸಿಂಗ್ ಹಜೇರಿ ಅವರಿಗೆ ನಾನು ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನಮಸ್ಕಾರ. ಕರುನಾಡು ರತ್ನಗಳು ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ನಮಸ್ಕಾರ.